And for digital ಡಿಜಿಟಲೈಸೇಷನ್ಗೆ ಅವರನ್ನ ನಾವು ಮಾಡಿದ್ದೇವೆ. ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸೀಲು ಸ್ಟ್ಯಾಂಪು ರೆವಿನ್ಯೂ ಅಧಿಕಾರಿಗಳದ್ದು ಬಹಳ ದುರುಪಯೋಗ ಆಗ್ತದೆ. ಅದರಲ್ಲಿ ಸೀಲ್ ಅಂದ್ರೆ ಏನು ಅಂತ ನಾವು ಇದೆ ನಮ್ಮ ಕಾನೂನಲ್ಲಿ, ಆದ್ರೆ ಸೀಲಿನ ದುರುಪಯೋಗಕ್ಕೆ ಅಲ್ಲಿ ನೇರವಾಗಿ ಶಿಕ್ಷೆ ಕೊಡಬೇಕು ಅನ್ನುವಂತ ಅಂಶ ಇರಲಿಲ್ಲ. ಅದಕ್ಕಾಗಿ ಇದರಲ್ಲಿ ಯಾವುದೇ ನಮ್ಮ ಸೀಲನ್ನ ಮಿಸ್ಯೂಸ್ ಮಾಡಿದ್ರೆ, ಅದರಿಂದ ಫ್ರಾಡ್ ಮಾಡಿದ್ರೆ ಅದು ಪನಿಷಬಲ್ ಅಫೆನ್ಸ್ ಅಂತೇಳಿ ಒಂದು ಅಫೆನ್ ತಗೊಂಡ್ ಬಂದಿದ್ದೇನೆ. ಇಲ್ಲ ಅಂದ್ರೆ ಯಾರೋ ಹಾಕ್ತಾರೆ, ಮಾಡ್ತಾರೆ, ಆಮೇಲೆ ಏನು ಅಂತ ಹೇಳಿದ್ರೆ ಅದಕ್ಕೆ ಒಂದು ನಿರ್ದಿಷ್ಟವಾದಂತ ಶಿಕ್ಷೆ ಇರಲಿಲ್ಲ. ಆದ್ರೆ ಈಗ ನಮ್ಮ ಅಧಿಕಾರಿ ಮಾಡ್ಲಿ, ಬೇರೆಯವರು ಮಾಡ್ಲಿ, ಅವ್ರಿಗೆ ಬೇರೆಯವರು ಖಾಸಗಿಯವರು ಮಾಡಿದ್ರು ಕೂಡ ನಾವು ಅವ್ರ ಮೇಲೆ ಕೇಸ್ ಹಾಕ್ಬೋದು. ಅದಕ್ಕೆ ಒಂದು ಪ್ರಾವಧಾನವನ್ನ ಮಾಡ್ಕೊಂಡಿದ್ದೇವೆ ಸಭಾಧ್ಯಕ್ಷರೇ. ಇನ್ನ ಕೆಲವು ಸಣ್ಣ ಪುಟ್ಟ I P C ಇದ್ದಿದ್ದನ್ನ ಈಗ ಬಿ ಎನ್ ಎಸ್ ಎಸ್ ಬಂದಿದೆ, ಅದನ್ನ ಇಲ್ಲಿ ನಾವು ಉಲ್ಲೇಖ ಮಾಡುವಂತಹದ್ದು ತೆಗೆದುಕೊಂಡು ಬಂದಿದ್ದೇವೆ. ಇನ್ನೊಂದು ಸೆಕ್ಷನ್ ಇಪ್ಪತ್ತೈದರಲ್ಲಿ ಫಿಫ್ಟೀನ್ ಇನ್ನೊಂದಿರ್ಬೇಕು, ಯಾವುದು ಬರ್ತೇನೆ, ಒನ್ ಬೈ ಒನ್ ಬರ್ತೇನೆ, ನಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ, ಅದ್ರ ಪ್ರಕಾರ ಹೋಗ್ತಾ ಇದ್ದೇನೆ. ಫಿಫ್ಟೀನ್ ಆಫ್ ಯಾವ್ದು ಹೇಳ್ತಾ ಇದ್ದೀರಿ ನೀವು? ನಾನೀಗ ಲ್ಯಾಂಡ್ ರೆವಿನ್ಯೂ ಆಕ್ಟ್ ಅಲ್ಲಿ ಇದ್ದೀನಿ. ಲ್ಯಾಂಡ್ ರೆವಿನ್ಯೂ ಆಕ್ಟ್ ಬೇರೆ ಇದೆ, ಬೇರೆ ಬೇರೆದಿದೆ, ಕವರ್ ಮಾಡ್ತೇನೆ. ಲಾಸ್ಟಿಗೆ ಬಿಟ್ಟು ಹೋದ್ರೆ ದಯವಿಟ್ಟು ಜ್ಞಾಪಿಸಿ. ನೆಕ್ಸ್ಟ್ ಸೆಕ್ಷನ್ ಟ್ವೆಂಟಿ ಫೈವ್ಗೆ ಒಂದು ಅಮೆಂಡ್ಮೆಂಟ್ ತಗೊಂಡು ಬಂದಿದ್ದೇವೆ. ಏನಂದ್ರೆ, ಈಗ ನಮ್ಮಲ್ಲಿ ಮೂರು ಕೋರ್ಟ್ ಇದೆ, ತಹಶೀಲ್ದಾರರು, A C, D C, special ಬೆಂಗಳೂರಲ್ಲಿ ಸ್ಪೆಷಲ್ ಡಿ ಸಿ ಇದ್ದಾರೆ, ಆರ್ ಸಿದು ಕೋರ್ಟ್ ಇದೆ. ಅವ್ರು ಏನಾದ್ರೂ ಪ್ಯೂರ್ಲಿ ಬೈ ಎರರ್ ಆದೇಶ ಮಾಡಿಬಿಟ್ರೆ, ಅದು ತಪ್ಪಿನಿಂದ ಬೈ ಎರರ್ ಆದೇಶ ಆದ್ರೆ ಅದನ್ನ ರಿಕಾಲ್ ಮಾಡುವಂತ ಪವರ್ಸ್ ಅವ್ರಿಗೆ ಕೊಡ್ತಾ ಇದ್ದೇವೆ. ಇಲ್ಲ ಅಂದ್ರೆ ಏನಾಗುತ್ತೆ, ಅವ್ರು ರಿಕಾಲ್ ಮಾಡಕ್ ಆಗಲ್ಲ ಅಂದ್ರೆ ತಪ್ಪಾಗಿದೆ ಅಂತ ಅರಿವಾದ ಮೇಲೆ ತಕ್ಷಣ ಅವ್ರಿಗೆ ರಿಕಾಲ್ಗೆ ಸಮಯವನ್ನು ನಿಗದಿ ಮಾಡಿದ್ದೇವೆ. ಇಲ್ಲ ಅಂತ ಹೇಳಿದ್ರೆ ಅವರು ನೀವು ನೋಡ್ರಿ ನೀವು ತಪ್ಪು ಮಾಡಿದಿರಿ ಅಂತ ಮೇಲಿನಧಿಕಾರಿ ಪಾಯಿಂಟ್ ಔಟ್ ಮಾಡಿದಾಗ ಈಗ ಆದೇಶ ಆಗೋಗ್ಬಿಟ್ಟಿದೆ, ನಾನೇನ್ ಮಾಡೋದು ಅಂತ ಹೇಳ್ತಾರೆ. ಸೊ ಹಾಗಾಗಿ ರೆವಿನ್ಯೂ ಕೋರ್ಟ್ ಅವರು ಏನಾದ್ರೂ ಎರರ್ ಆಗಿದ್ರೆ ಮಾತ್ರ, not on merits, merits ಅಲ್ಲಿ ಅವರು ಆರ್ಡರ್ ಮಾಡಿ ಅದು ಸರಿ ಸರಿ ಇರ್ಬೋದು, ತಪ್ಪಿರ್ಬೋದು, ಅದನ್ನ ರಿಕಾಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವುದೋ ಇವರು ಕಣ್ತಪ್ಪಿನಿಂದ ಬೈ ಎರರ್ ಆದೇಶ ಮಾಡಿದ್ದನ್ನ ರಿಕಾಲ್ ಮಾಡಿ ಅದನ್ನ ಸರಿಪಡಿಸುವಂತಹದ್ದು. ಯಾಕಂದ್ರೆ ಇತ್ತೀಚೆಗೆ ನಾವು ನೋಡಿದ್ದೇವೆ ಕೆಲವು ಕೇಸುಗಳಲ್ಲಿ ಅವರು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಪ್ರೊಸೀಜರ್ ಅನ್ನ ಫಾಲೋ ಮಾಡದೆ ದಾಖಲೆಗಳನ್ನ ನೋಡದೆ ಆದೇಶ ಮಾಡಿರುವಂತಹದ್ದು ನಾವು ನೋಡಿದ್ದೇವೆ. ಅಂತ ಸಂದರ್ಭದಲ್ಲಿ ಆ ಆದೇಶವನ್ನ ರೀಕಾಲ್ ಮಾಡಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡ್ತಾ ಇದ್ದೇವೆ ಇದರಲ್ಲಿ ಮಾನ್ಯ ಸಭಾಧ್ಯಕ್ಷರೇ. ಹಾಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.